ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ ಸರ್, ಇದು ಆಟೋ ಒಂದು ಗಾಡಿ ಕಳ್ಸಿಕೊಟ್ಟಿದ್ರಲ್ಲ?
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
ಅದು 2013 ಸರ್.
13. ಓನರ್ ಅಣ್ಣ?
ಓನರು ಮೂರನೇ ಓನರ್ ಸರ್ ಇವಾಗ ಆಗಿರೋದು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಇನ್ನೂ ಒಂದು 5-6 ತಿಂಗಳೈತಿ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ರನ್ನಿಂಗ್ ಸರ್, ಅದು ಮೀಟರ್ ನಿಂತೋಗಿದೆ ಸರ್.
ಟೈರ್ ಕಂಡೀಷನ್ ಅಣ್ಣ?
ಟೈರ್ ಮೂರು ಸಿಲ್ ಟೈರ್ ಅದ ಸರ್. ಇನ್ನು ಏನಂದ್ರೆ ಮೂರು MRF tyre, seal tyre. ಅದ್ರ ಗೇರ್ ಬಾಕ್ಸ್ ಕೆಲಸ ಮಾಡಿ ಒಂದು 2 ವಾರ ಆಯ್ತು ಸರ್. ಇಂಜಿನ್ ಕೆಲಸ ಮಾಡಿ 8 ತಿಂಗಳಿಂದ 9 ತಿಂಗಳಾಯ್ತು ಸರ್. ಎಲ್ಲ ಫುಲ್ ಕಂಡೀಷನ್ ಆಗಿದೆ.
ಇಂಜಿನ್ ಕೆಲಸ ಮಾಡ್ತಿದ್ದೀರಾ?
ಹಾ, ಫುಲ್ ಮೆಜರ್ ಆಗಿದೆ ಸರ್. ಅದು 9 ತಿಂಗಳಾಯ್ತು ಸರ್ ಆಗಿ.
ಹ್ಮ್ ಹ್ಮ್ ಹ್ಮ್
ಜಾಸ್ತಿ ರನ್ನಿಂಗ್ ಇಲ್ಲ ಸರ್, ಒರಿಜಿನಲ್ ಪೇಂಟ್ ಇರೋದು ಅದು.
ಹೌದಾ?
ಹಾ ಸರ್, ಪೇಂಟ್ ಏನಾಗಿಲ್ಲ. ಸೊ ಒಂದ್ ಚೂರು ತೊಟ್ಟಿ ಕೆಲಸ ಇದೆ ಸರ್.
ತುಟ್ಟಿ ಕೆಲಸ ಐತೆ.
ಒಂದ್ ಚೂರು, ಜಾಸ್ತಿ ಇಲ್ಲ. ಅದೇನೋ ಒಂದು 500ರಿಂದ 1000 ಆಗ್ಬೋದು ಸರ್ ಅಷ್ಟೇ.
ಹ್ಮ್ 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 ಎಷ್ಟು ಕೊಡುತ್ತೆ ನಮ್ಮ ಮೈಲೇಜ್ ಗಾಡಿ?
ಜಾಸ್ತಿ ಮೈಲೇಜ್ 30 ಬರುತ್ತೆ ಸರ್ ಅದು.
30 ಕೊಡ್ತದಾ?
ಹ್ಮ್, ಶೋರೂಮ್ದ್ರೆಲ್ಲ 36 ಅಂತ ಹೇಳ್ತಾರೆ, 36 ಬರಲ್ಲ ಸರ್, 30 ಬರೋದು.
ಎಲ್ಲೈತೆ ಲೊಕೇಶನ್ ಗಾಡಿ ಇದು?
ಇದು ಯಾದಗಿರಿ ಸರ್, 33.
ಯಾದಗಿರಿ.
ಹಾ, ನ್ಯೂ ಡಿಸ್ಟಿಕ್ ಸರ್, 2009ರಲ್ಲಿ ಡಿಸ್ಟಿಕ್ ಆಗಿರೋದು ಇದು, ಉತ್ತರ ಕರ್ನಾಟಕ.
ಹ್ಮ್ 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 ಎಷ್ಟು ಹೇಳ್ತೀರಾ ರೇಟ್ ಗಾಡಿಗೆ?
ಹೇಳ್ತಾರೆ 90,000 ಸರ್, ಏನೋ ನೆಗೋಸಿಯಬಲ್ ಮಾಡ್ಬೋದು.
ಮಾಡಲ್ ಎಷ್ಟು ಗಾಡಿ ಇದು?
2013 ಸರ್.
13 ಮಾಡಲು. ಓನರು?
ಓನರ್ ಮೂರನೇ ಓನರ್ ಸರ್. ಈಗ ತಗೊಳ್ಳೋರು ನಾಲ್ಕನೇ ಓನರ್ ಆಗ್ತಾರೆ.
90,000 ಹೇಳ್ತೀರಾ? ಒಂದು ಫೈನಲ್ ಎಷ್ಟು ಕೊಡ್ತೀರಾ ಅಣ್ಣ ಗಾಡಿ?
ಫೈನಲ್ ಏನೋ ಇಲ್ಲಿ ಬಂದ್ಮೇಲೆ ಮಾತಾಡ್ಬೋದು ಸರ್. ಫೈನಲ್ ಈಗ ಫೋನಲ್ಲಿ ಹೇಳಿದ್ರೆ ಒಂಚೂರು ಇಲ್ಲಿ ಮುಂದೆ ಬಂದು ನೋಡಿದ ಮೇಲೆ ಅವ್ರೇನೋ ಹೆಚ್ಚು ಕಡಿಮೆ ಮಾಡ್ಬೋದು, ಹಂಗೇನಿಲ್ಲ ಸರ್.
ಒಂದು 10,000 ಬಿಡ್ತೀರಾ?
ಒಂದು 10,000ನು ಬಿಡ್ಬೋದು ಸರ್, ಇನ್ನೊಂದ್ ಚೂರು ಇನ್ನೊಂದ್ ಸಾವಿರ, 2,000, 3 ಹೆಚ್ಚು ಕಡಿಮೆ ಆದ್ರೆ ಬಿಡ್ಬೋದು ಸರ್, ಹಂಗೇನಿಲ್ಲ. ಅವ್ರು ಮುಂದೆ ಬಂದು ಗಾಡಿ ನೋಡಿದ್ಮೇಲೆ ಹೇಳ್ಬೋದು ಸರ್.
ಓಕೆ ಓಕೆ, ನಾವು ಅಪ್ಡೇಟ್ ಮಾಡ್ತೀವಿ ಅಣ್ಣ ಗಾಡಿ.
ಹಾಂ, ಓಕೆ ಸರ್.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
Okay sir.
Thank you.